ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ತುಳಸಿಗೇರಿ ಶ್ರೀ ಆಂಜನೇಯ ದೇವಸ್ಥಾನವನ್ನು ನೋಡಿಕೊಂಡು ಬರೋಣ. ಇದು ಬಾಗಲಕೋಟೆ ಜಿಲ್ಲೆಯಲ್ಲಿರೋದು. ಬಾಗಲಕೋಟೆ ನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ತುಳಸಿಗೇರಿ ಅನ್ನೋ ಒಂದು ಚಿಕ್ಕ ಗ್ರಾಮವಿದೆ. ಇದು ದ್ವಾರಬಾಗಿಲ, ಶ್ರೀ ಆಂಜನೇಯ ದೇವಸ್ಥಾನದ ದ್ವಾರಬಾಗಿಲ ನೀವು ನೋಡ್ತಾ ಇರೋದು. ಇದು ಒಳಗಡೆ ಎಂಟ್ರೆನ್ಸ್ ಕೊಟ್ಟ ನಂತರ ಈ ಥರ ವಿಶಾಲವಾದ ಒಂದು ಪ್ರದೇಶ ಇದೆ. ಈ ಸ್ಥಳದಲ್ಲಿಯೇ ಜಾತ್ರೆ ನಡೆಯೋದು. ಏನು ವಿಶಾಲವಾದ ಒಂದು ಸ್ಥಳ ಇದೆ ಅಲ್ವಾ. ಇದು ಜಾತ್ರೆಯ ಕೆಲವು ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಿ. ಜಾತ್ರೆಯ ಸಂದರ್ಭದಲ್ಲಿ ಇರ್ತಕ್ಕಂಥ ಒಂದಿಷ್ಟು ದೃಶ್ಯಗಳನ್ನು ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಜಾತ್ರೆ ಸಂದರ್ಭದಲ್ಲಿ ತುಂಬ ಅದ್ಭುತವಾದ ಒಂದು ಜಾತ್ರೆ ನಡೆಯುತ್ತೆ. ಇದು ತುಳಸಿಗೇರಿ ಆಂಜನೇಯ ದೇವಸ್ಥಾನ. ಇದು ಬಾಗಲಕೋಟೆ ನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಈ ತುಳಸಿಗೇರಿ ಅನ್ನೋ ಒಂದು ಗ್ರಾಮದಲ್ಲಿ ಹಿಂದೆ ತುಳಸಿ ಗಿಡಗಳು ತುಂಬ ಯಥೇಚ್ಛವಾಗಿ ಬೆಳೆಯುವುದರಿಂದ ಈ ಗ್ರಾಮಕ್ಕೆ ತುಳಸಿಗೇರಿ ಹೆಸರು ಬಂತು ಅಂತ ತಿಳ್ಕೊಂಡು ಹೇಳ್ತಾರೆ. ಪ್ರತಿ ವರ್ಷ ದೇಸಾಯಿಯವರು ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆಯುತ್ತಿದ್ದರು. ಹಾಗೆ ಅವರು ದಾನವನ್ನು ಕೂಡ ಮಾಡುತ್ತಿದ್ದರು. ವಯಸ್ಸಾದಂತೆ ಅವರಿಗೆ ತಿರುಪತಿಗೆ ಹೋಗುವುದು ಕಷ್ಟವಾಯಿತು. ತಿರುಪತಿ ತಿಮ್ಮಪ್ಪನು ದೇಸಾಯಿಯವರ ಭಕ್ತಿಗೆ ಮೆಚ್ಚಿ ಅವರ ಕನಸಿನಲ್ಲಿ ಬಂದು, ಇನ್ನು ಮೇಲೆ ನೀವು ತಿರುಪತಿಗೆ ಬರುವುದು ಬೇಡ, ನಾನೇ ಇಲ್ಲಿಯೇ ಬಂದು ನೆಲೆಸುತ್ತೇನೆ ಮೂರ್ತಿ ರೂಪದಲ್ಲಿ ಅಂತ ಹೇಳಿದಾಗ, ಆಗ ಮಾರನೇ ದಿನ ಆ ದೇಸಾಯಿಯವರು ಊರಿನ ಎಲ್ಲ ಗಣ್ಯರಿಗೆ ಹೇಳಿದಾಗ, ಹಾಗಾದರೆ ಆ ಮೂರ್ತಿ ಎಲ್ಲಾದರೂ ಸಿಗಬಹುದಾ ಅಂತ ತಿಳ್ಕೊಂಡು ಊರೆಲ್ಲ ಹುಡುಕ್ತಾರೆ. ಆಗ ಒಂದು ಹುತ್ತಿನಲ್ಲಿ ಆಂಜನೇಯ ಸ್ವಾಮಿಯ ಮೂರ್ತಿ ದೊರೆಯುತ್ತೆ. ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಒಂದು ದೇವಸ್ಥಾನವನ್ನು ಕಟ್ತಾರೆ. ದೇವಸ್ಥಾನವನ್ನು ಕಟ್ಟಿರುವುದು ಸಾವಿರದ ಒಂದು ನೂರ ಎರಡರಲ್ಲಿ. ಸಾವಿರದ ಒಂದು ನೂರ ಎರಡರಲ್ಲಿ ತುಳಸಿಗೇರಿಯಲ್ಲಿ ಈ ಆಂಜನೇಯ ದೇವಸ್ಥಾನವನ್ನು ಕಟ್ತಾರೆ. ಆ ವಿಗ್ರಹ ಆರೂವರೆ ಅಡಿ ಇದೆ. ಇದು ವೆಂಕಟೇಶ್ವರನ ಒಂದು ಸ್ವರೂಪವಾಗಿರೋದ್ರಿಂದ ಇದು ಮೂರು ನಾಮಗಳನ್ನು ಹೊಂದಿದೆ, ಶಂಖ ಮತ್ತು ಚಕ್ರಗಳನ್ನು. ತುಳಸಿಗೇರಿ ಶ್ರೀ ಆಂಜನೇಯ ಅನೇಕ ಭಕ್ತಾದಿಗಳ ಮನೆದೇವರು ಕೂಡ. ಪ್ರತಿ ಶನಿವಾರ ಅಮಾವಾಸ್ಯೆಗಳಂದು ಇಲ್ಲಿ ಅಸಂಖ್ಯ ಭಕ್ತರು ದೇವರ ದರ್ಶನ ಪಡೀತಾರೆ. ಹಾಗೆ ಕೆಲವು ಭಕ್ತಾದಿಗಳು ಕಾಲ್ನಡಿಗೆಯಲ್ಲಿಯೂ ಬಂದು ಕೂಡ ದೇವರ ದರ್ಶನವನ್ನು ಪಡೀತಾರೆ. ತುಂಬ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ ಇದಾಗಿದೆ. ಅದು ಶನಿವಾರ ಮತ್ತು ಅಮಾವಾಸ್ಯೆಗಳಂದು ಇಲ್ಲಿ ಅಸಂಖ್ಯ ಭಕ್ತರು ಬರೋದ್ರಿಂದ ದರ್ಶನ ತುಂಬ ರಶ್ ಆಗಿರುತ್ತೆ. ಇಲ್ಲಿ ಈಶ್ವರನ ಮೂರ್ತಿಯೂ ಕೂಡ ಇದೆ, ನೀವು ವೀಕ್ಷಣೆ ಮಾಡ್ಬೋದು. ಹಾಗೆ ಇದು ದೇವಸ್ಥಾನದ ಹಿಂಭಾಗ.
ಇದು ಈಶ್ವರನ ಮೂರ್ತಿ, ದೇವಸ್ಥಾನದ ಹಿಂಭಾಗ. ತುಳಸಿಗೇರಿ ಶ್ರೀ ಆಂಜನೇಯ ಮೂರ್ತಿಯನ್ನು ತಿರುಪತಿ ತಿಮ್ಮಪ್ಪನ ಪ್ರತಿರೂಪ ಎಂದು ಹೇಳುತ್ತಾರೆ. ಇಲ್ಲಿ ಈಶ್ವರನ ಮೂರ್ತಿ, ಹಾಗೆ ಕಡಗೋಲು ಕೃಷ್ಣನ ಮೂರ್ತಿ. ಇದು ಕಡಗೋಲು ಕೃಷ್ಣ. ಈಗೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಇದು ಕಡಗೋಲು ಕೃಷ್ಣ. ಇದು ದೇವಸ್ಥಾನದ ಹಿಂಬದಿಯಲ್ಲಿರ್ತಕ್ಕಂಥದ್ದು ಶ್ರೀ ಕಡಗೋಲು ಕೃಷ್ಣ ಅಂತ. ಇದು ದೇವಸ್ಥಾನದ ಹಿಂಭಾಗ, ಬ್ಯಾಕ್ ಸೈಡ್ ಇರ್ತಕ್ಕಂಥದ್ದು. ಇದು ಪ್ರಾಂಗಣ. ಹಾಗೆ ಇಲ್ಲಿ ತುಳಸಿ ಕಟ್ಟೆಯು ಕೂಡ ಇದೆ. ಇದು ತುಳಸಿ ಕಟ್ಟೆ, ನೀವು ನೋಡ್ಬೋದು. ಇದು ದೇವಸ್ಥಾನದ ಹಿಂಬದಿ ಪಕ್ಕದಲ್ಲಿದೆ. ತುಳಸಿಗೇರಿಗೆ ಹೋಗಬೇಕಂದ್ರೆ ಬಾಗಲಕೋಟೆಯಿಂದ ಬೆಳಗಾವಿ, ಮುಧೋಳ, ಜಮಖಂಡಿ ಹಾಗೆ ಲೋಕಾಪುರ ಹೋಗ್ತಕ್ಕಂಥ ಎಲ್ಲ ಬಸ್ಸುಗಳು ಕೂಡ ತುಳಸಿಗೇರಿ ಮಾರ್ಗವಾಗಿ ಹೋಗ್ತಾವು. ಬಾಗಲಕೋಟೆ ಬೆಂಗಳೂರಿಂದ ನಾಲ್ಕುನೂರ ಎಂಬತ್ತೈದು ಕಿಲೋಮೀಟರ್ ಇದೆ. ಹಾಗೆ ಬಾಗಲಕೋಟೆಯಿಂದ ತುಳಸಿಗೇರಿ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಇದು ದೇವಸ್ಥಾನದ ಓಕುಳಿ ಆಡ್ತಕ್ಕಂಥ ಸ್ಥಳ, ದೇವಸ್ಥಾನದ ಪಕ್ಕದಲ್ಲಿಯೇ ಇದೆ. ಇದು ಓಕುಳಿ ಆಡ್ತಕ್ಕಂಥ ಒಂದು ಸ್ಥಳ. ಇದು ದೇವಸ್ಥಾನವನ್ನು ಹನ್ನೊಂದನೇ ಶತಮಾನದಲ್ಲಿ ನಿರ್ಮಾಣ ಮಾಡ್ತಾರೆ ಈ ದೇವಸ್ಥಾನವನ್ನು. ಇದು ಮೂರು ದಿನ ಕಾರ್ತಿಕ ನಡೆಯುತ್ತೆ. ಈ ದೇವಸ್ಥಾನದಲ್ಲಿ ಮೂರು ದಿನ ಕಾರ್ತಿಕ ನಡೆಯುತ್ತೆ. ಆ ಸಂದರ್ಭದಲ್ಲಿ ಕುಂಬಾರನ ಒಂದು ಮಡಿಕೆಯನ್ನು ತಗೊಂಡು ಬಂದು, ಅಂದರೆ ತೊಳೆಯದೆ, ಆ ಕುಂಬಾರನ ಒಂದು ಮಡಿಕೆಯನ್ನು ತೊಳೆಯದೆ ತೆಗೆದುಕೊಂಡು ಬಂದು ಅಲ್ಲೇನು ಮಾಡ್ತಾರೆ ಭಕ್ತಾದಿಗಳು, ಅಲ್ಲಿ ದೇವರಿಗೆ ಅದರಲ್ಲಿ ನೈವೇದ್ಯವನ್ನು ಮಾಡಿ ಕೊಡ್ತಾರೆ. ಹಾಗೆ ಜೋಳದ ಕಿಚಡಿಯನ್ನು ಪ್ರಸಾದ ರೂಪದಲ್ಲಿ ಭಕ್ತಾದಿಗಳಿಗೆ ಕೊಡ್ತಾರೆ. ಇದು ದೇವಸ್ಥಾನದ ಒಳಗಡೆ ನೀವೇನು ವೀಕ್ಷಣೆ ಮಾಡ್ತಾ ಇದ್ದಿಲ್ಲ, ಇದು ತುಳಸಿಗೇರಿ ಶ್ರೀ ಆಂಜನೇಯ ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ದೃಶ್ಯಗಳು. ಇಲ್ಲಿ ಭಜನೆಯನ್ನು ಮಾಡ್ತಾಯಿದ್ರು.
ಇದು ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಒಂದು ದೃಶ್ಯ ನೀವು ನೋಡ್ತಕ್ಕಂಥದ್ದು. ಇದು ದೇವರು. ಈ ತುಳಸಿಗೇರಿ ಆಂಜನೇಯ ಆರು ಪಾಯಿಂಟ್ ಐದು ಅಡಿ, ಅಂದರೆ ಆರೂವರೆ ಅಡಿ ಎತ್ತರ ಇದೆ ಮೂರ್ತಿ. ನೀವೇನು ವೀಕ್ಷಣೆ ಮಾಡ್ತಾ ಇದ್ದಿಲ್ಲ, ಇದು ತುಳಸಿಗೇರಿ ಶ್ರೀ ಆಂಜನೇಯ ಮೂರ್ತಿ. ತುಳಸಿಗೇರಿ ಶ್ರೀ ಆಂಜನೇಯ ಸ್ವಾಮಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.